ಶಿಕ್ಷಣ ಸಚಿವರೇ ಎಲ್ಲಿದ್ದೀರಿ? ನಿಮ್ಮ ಚಿತ್ತ ರೋಣ ತಾಲೂಕಿನ ಹೊಸಳ್ಳಿ ಸರ್ಕಾರಿ ಶಾಲೆಯತ್ತ ಹರಿಸಿರಿ. ಹೊಸಳ್ಳಿ ಸರ್ಕಾರಿ ಶಾಲೆಗಿಲ್ಲ ಶೌಚಾಲಯದ ಭಾಗ್ಯ. ಹೌದು, ರೋಣ ತಾಲೂಕಿನ ಹೊಸಳ್ಳಿ ಸರ್ಕಾರಿ ಶಾಲೆಯು ಒಂದು ಮಾದರಿ ಶಾಲೆಯಾಗಿತ್ತು. ಆದರೆ ಈಗ ಇಲ್ಲಿರುವ ವಿದ್ಯಾರ್ಥಿನಿಯರಿಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಅದೇನೆಂದ್ರೆ ಶೌಚಾಲಯ ಸಮಸ್ಯೆ. ಇಲ್ಲಿಯ ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರು ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೆಷ್ಟೋ ಬಾರಿ ಶೌಚಾಲಯದ ಬಗ್ಗೆ, ಅದರ ಸ್ವಚ್ಛತೆಯ ಬಗ್ಗೆ ಹೇಳಿದ್ರು ಕೂಡ ಯಾರು ಕೂಡ ಕ್ಯಾರೆ ಅಂತ ಇಲ್ಲ. ಹಾಗೂ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯದ ವಿರುದ್ಧ ವಿದ್ಯಾರ್ಥಿಗಳು ಬೇಸರಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಅರ್ಧಕ್ಕೆ ನಿಂತ ಶೌಚಾಲಯ ಕಾಮಗಾರಿ ಅದನ್ನು ಪೂರ್ಣಗೊಳಿಸಿ ಅಂತ ವಿದ್ಯಾರ್ಥಿಗಳು 101 ಪತ್ರಗಳನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಬರೆದಿದ್ದಾರೆ. ಈ ಶೌಚಾಲಯ ಹಾಗೂ ಶಾಲೆಯ ಸಮಸ್ಯೆ ಹಾಗೂ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯತನದ ಕುರಿತು ವಿದ್ಯಾರ್ಥಿನಿಯರು ನಮ್ಮ Rashtra Kranti News ಜೊತೆ ತಮ್ಮ ಸಮಸ್ಯೆಯನ್ನ ತೋಡಿಕೊಂಡಿದ್ದಾರೆ. ಈ ಸಮಸ್ಯೆಯ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರುದ್ರಪ್ಪ ಹುರುಳಿಯವರು ಈಗಾಗಲೇ ಶಾಲೆಯಲ್ಲಿ ಒಂದು ಶೌಚಾಲಯವಿದೆ, ಹಾಗೆಯೇ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚು ಇರೋದ್ರಿಂದ ನರೇಗಾ ಯೋಜನೆಯಡಿ ನಿರ್ಮಾಣ ಮಾಡಲು ಪ್ರಯತ್ನ ಪಡ್ತೇವೆ. ಈ ನಿಟ್ಟಲ್ಲಿ ನಾನು ಎಲ್ಲ ಅಧಿಕಾರಿಗಳನ್ನ ಭೇಟಿಯಾಗಿ ಮುಂದಿನ ಕ್ರಮ ಕೈಗೊಳ್ತೇನೆ ಅಂತ ನಮ್ಮ Rashtra Kranti News channel ಜೊತೆ ಅದಕ್ಕೆ ಸೂಕ್ತ ಪರಿಹಾರ ಸೂಚಿಸುವುದಾಗಿ ಹೇಳಿದ್ದಾರೆ. ಇದು ಯಾವಾಗ ಸರಿ ಹೋಗುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಮೀಡಿಯಾ ಹೆಡ್ SV Sankanagoudar.
ಸರಿ ಸರಿ.
ಹೆಸರು?
ನನ್ನ ಹೆಸರು ವೇದ. ನಮ್ಮ ಶೌಚಾಲಯವು ಕುಸಿದು ಹೋಗುತ್ತಿದೆ ಮತ್ತು ನೀರಿನ ಸಮಸ್ಯೆವಿದೆ. ಅದನ್ನು ನೀವು ದಯವಿಟ್ಟು ಸರಿಪಡಿಸುವುದಕ್ಕೆ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಶೌಚಾಲಯದಲ್ಲಿ ನೀರಿನ ಕೊರತೆ ಮತ್ತು ಶೌಚಾಲಯವು ಕುಸಿದು ಹೋಗುತ್ತಿದೆ. ನೀವು ಅದನ್ನು ಕಟ್ಟಿಸಿ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ನಮ್ಮ ಶಾಲ್ಯಾಗ ರೀ ಶೌಚಾಲಯ ಸರಿಯಾಗಿಲ್ಲ ರೀ. ಅದನ್ನ ಸ್ವಚ್ಛ ಮಾಡಿ ಕೊಡ್ಬೇಕಂತಂದು ಎಷ್ಟು ಸಲ ಹೇಳಿದ್ವಿ ರೀ, ಸ್ವಚ್ಛ ಮಾಡಿ ಕೊಡ್ಲಿಲ್ಲ ರೀ. ಅದಕ್ಕೆ ಪತ್ರ ಬರ್ದೀವಿ ರೀ.
ಯಾರಿಗೆ ಬರೆದ್ರಿ?
DDPಗೆ ರೀ.
ನಿನ್ನ ಹೆಸರು?
ಕೀರ್ತಿ.
ಅಡ್ರೆಸ್ ರೀ?
ರಾಮರೆಡ್ಡಿ ರಡ್ಡೇರ್.
ಓಕೆ ಸರ್, ಶೌಚಾಲಯದ ಬಗ್ಗೆ ವಿದ್ಯಾರ್ಥಿಗಳು ಪತ್ರ ಚಳವಳಿ ಮಾಡಕತ್ತಾರ, ಅದ್ರ ಬಗ್ಗೆ ಏನು?
ಸರ್, ಈಗಾಗಲೇ ಮೊದಲೊಂದು ಶೌಚಾಲಯ ಇಲ್ಲಿದೆ ಹಳೆಯದು. ಅದರ ಇನ್ನೂ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇನ್ನೊಂದು ಶೌಚಾಲಯದ ಅವಶ್ಯಕತೆ ಇತ್ತು ಅಂತ ಹೇಳಿ ನರೇಗಾ ಯೋಜನೆಯಲ್ಲಿ ಶೌಚಾಲಯವನ್ನು ಹಾಕಲಾಗಿದ್ದು, ಆ ಶೌಚಾಲಯ ಅರ್ಧ ಆಗಿದೆ. ಹಾಗಾಗಿ ಅದನ್ನು ಪೂರ್ಣಗೊಳಿಸುವಲ್ಲಿ ನಾವು ಮಾನ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಆ ಬಗ್ಗೆ ಕ್ರಮ ತಗೊಳ್ತೇನೆ. ಅದು ಅರ್ಧ ಆಗಿರ್ತಕ್ಕಂಥದ್ದು ನಾನು ಗಮನಕ್ಕೆ ಬಂದಿರಲಿಲ್ಲ. ಇವತ್ತು ಗಮನಕ್ಕೆ ಬಂದ ತಕ್ಷಣ ಈ ಶಾಲೆಗೆ ಭೇಟಿ ಕೊಟ್ಟಿದ್ದೀನಿ. ಕೊಟ್ಟು ನಾ ತಾಲೂಕು ಪಂಚಾಯತಿ ಇಒರು ಮತ್ತು ಈ ಗ್ರಾಮ ಪಂಚಾಯತಿಯ PDO ಜೊತೆಗೆ ಚರ್ಚೆ ಮಾಡಿ ಅದನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ನಾನು ಕ್ರಮ ವಹಿಸ್ತೇನೆ.